ಸ್ನೇಹಿತರೆ, ಸಮಯ 8 ಗಂಟೆಗೆ 5 ನಿಮಿಷ ಇದೆ. ಎಲ್ಲರೂ ಬಹಳ ದೂರ ದೂರದ ಮನೆಗಳಿಗೆ ಹೋಗಬೇಕಾಗಿದೆ. ಭಾನುವಾರ ಬೇರೆ, ಏನೇನು ಮನೆಯಲ್ಲಿ ಕಾಯ್ತಿದೆಯೋ. ನಾನು ಹೆಚ್ಚು ಸಮಯ ತಗೊಂಡ್ರೆ ನಿಮ್ಮೆಲ್ಲರೂ ಶಾಪಕ್ಕೆ ಗುರಿ ಆಗ್ಬೇಕಾಗ್ತದೆ ಅಂತ ತಪ್ಪು ಮಾಡೋದಿಲ್ಲ. ಆದರೂ ಬಹಳ ಸಂತೋಷದ ಸಂಗತಿ ಏನು ಅಂದರೆ, ಕವಿಗಳಾದವರಿಗೆ, ಸಾಹಿತಿಗಳಾದವರಿಗೆ ಮಾತ್ರ ಈ ರೀತಿಯ ಭಾಗ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರ ಗೆಳೆಯರಾದ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರ 70 ವರ್ಷದ ಈ ಸಂದರ್ಭವನ್ನು ಅವರ ಗೆಳೆಯರಾದ ಶಿವಕುಮಾರ್ ಅವರು ಮತ್ತು ಇನ್ನಿತರೆ ಪ್ರಕಾಶಕರು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಿರೋದನ್ನು ನೋಡಿದ್ರೆ ನಾನು ಈ ಮಾತನ್ನು ಹೇಳಲೇಬೇಕು, ಎಲ್ಲ ಕವಿಗಳಿಗೆ ಒಬ್ಬ ಶಿವಕುಮಾರ್ ಸಿಗಲಿ ಅಂತ. ಅವರ ಮೈಲಿಗಲ್ಲುಗಳನ್ನು ಆಚರಣೆ ಮಾಡೋ ಅವಕಾಶ ಅಂತ ಕವಿಗಳಿಗಾಗಲಿ, ಅವರು ಸಂತೋಷ ಪಡ್ತಾರೆ. ಅದರಿಂದ ಸಮಾಜಕ್ಕೂ ಒಳ್ಳೆ ಸಂದೇಶ ಹೋಗ್ತದೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಮೊದಲಿಗೆ ನಾನು ಬಹಳ ವರ್ಷಗಳಿಂದ ಬಲ್ಲ, ನಾವಿಬ್ಬರು ಒಂದೇ ಕಾಲದಲ್ಲಿ ಬಹುತೇಕ ಕವಿತೆ ಬರೆಯೋದಕ್ಕೆ ಆರಂಭ ಮಾಡಿದವರು ಚಿನ್ನಸ್ವಾಮಿ ಮತ್ತು ನಾನು. ಅವರು ನನಗಿನ್ನೂ ಸ್ವಲ್ಪ ಹಿರಿಯರು. ಅವರ ಕವಿತೆಗಳು ಪ್ರಾರಂಭ ಆದಾಗ, ನಾನು ಕವಿತೆ ಬರೆಯೋದು ಪ್ರಾರಂಭ ಆದಾಗ ಸದಾ ಒಡನಾಟದಲ್ಲಿ ಇದ್ದವರು. ಅವ್ರ ಕವಿತೆ ಪುಸ್ತಕ ನನಗೆ ಕೊಡ್ತಿದ್ರು, ನನ್ನ ಪುಸ್ತಕ ಅವ್ರಿಗೆ ಕಳಿಸ್ತಿದ್ದೆ. ಹೀಗೆ ಒಡನಾಟದಲ್ಲಿ ಇದ್ದವರು. ಈಗ 70ನೇ ವರ್ಷದ ಸಂದರ್ಭದಲ್ಲಿ ಕೂಡ ಒಂದು ಕವಿತಾ ಸಂಕಲನವನ್ನು ಪ್ರಕಟ ಮಾಡುವ ಮೂಲಕ ಕವಿಗಳು ನಿವೃತ್ತರಾಗುವುದಿಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ. ಅದು ಸತ್ಯ. ಅಡಿಗರು ನೆಹರು ನಿವೃತ್ತರಾಗುವುದಿಲ್ಲ ಅಂತ ಪದ್ಯ ಬರೆದಿದ್ದರು. ನನಗೀಗ ಅನಿಸ್ತದೆ, ನಮ್ಮ ಕವಿಗಳು ನಿವೃತ್ತರಾಗುವುದಿಲ್ಲ ಅಂತ ಅನಿಸ್ತಾ ಇದೆ. ಅದು ತುಂಬ ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ನನ್ನ ಪ್ರಿಯ ಮಿತ್ರರಾದ ಚಿನ್ನಸ್ವಾಮಿಯವರಿಗೆ 70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಅವರು ಇನ್ನೂ 100 ಕಾಲ ಆರೋಗ್ಯದಿಂದ ಬದುಕಲಿ ಅಂತ ಹೇಳಿ ಅವರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಿಮಗೆ ಬಹಳ ಜನರಿಗೆ ಗೊತ್ತಿದೆಯೋ ಇಲ್ವೋ, ಅವರು ಸ್ವಲ್ಪ ಅಂತರ್ಮುಖಿ, ಅಷ್ಟು ಸಾರ್ವಜನಿಕವಾಗಿ ಬರೋರಲ್ಲ, ತುಂಬ ಅಂತರ್ಮುಖಿಗಳು. ನಾವೆಲ್ಲ ಸ್ವಲ್ಪ ಸಾರ್ವಜನಿಕವಾಗಿ ಜಾಸ್ತಿ ಕಾಣಿಸ್ಕೊಳ್ಳೋರು. ಬಹುಶಃ ಆ ಕಾರಣದಿಂದಲೇ ಚಿನ್ನಸ್ವಾಮಿಯವರು ಅಜಾತ ಶತ್ರು. ಅವರಿಗೆ ಶತ್ರುಗಳು ಬಹಳ ಕಡಿಮೆ, ಇಲ್ಲವೇ ಇಲ್ಲ ಅನ್ನೋಷ್ಟು ಶತ್ರುಗಳು ಅವರಿಗೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಈ ನಂದೇ ಒಂದು ಪದ್ಯದ ಸಾಲಿದೆ, ಅಜಾತ ಶತ್ರುಗಳಿಗೂ ಶತ್ರುಗಳಿರುತ್ತಾರೆ ಅಂತ. ಮತ್ತು ಆ ಶತ್ರುಗಳು ಹೇಗಿರ್ತಾರೆ ಅಂದ್ರೆ ಅವರು ಹಿತಶತ್ರುಗಳಾಗಿರುತ್ತಾರೆ. ಅವ್ರು ಹೇಗೆ ಹೇಗಿರ್ತಾರೆ ಅನ್ನೋದು ಆ ಪದ್ಯದ ವಿವರಗಳಲ್ಲಿದೆ, ಅದು ಬೇಡ. ಈ ರೀತಿ ಅಜಾತ ಶತ್ರು ಒಬ್ಬರು ತಮ್ಮ ನಿರಂತರ ಬರವಣಿಗೆಯಲ್ಲಿ ಸದಾ ಅಸಂತುಷ್ಟರಾಗಿ, ಸದಾ ಡಿಸ್ಟರ್ಬ್ಡ್ ಕ್ಯಾರೆಕ್ಟರ್ ಅಂತ ಹೀಗಿರೋದಕ್ಕೆ ಕಾರಣ ಏನು ಅಂತ ಹೇಳಿ ನಾನು ಬಹಳ ಸಾರಿ ಯೋಚನೆ ಮಾಡ್ತಿರ್ತೇನೆ. ಚಿನ್ನಸ್ವಾಮಿಯವರನ್ನ, ನನ್ನನ್ನ, ನನ್ನ ಸಮಕಾಲೀನ ಕವಿಗಳನ್ನ ಯಾವತ್ತೂ ನೆಮ್ಮದಿಯಾಗಿರೋದಕ್ಕೆ ಈ ಕಾವ್ಯ ಬಿಟ್ಟಿಲ್ಲ, ನೆಮ್ಮದಿಯಾಗಿ ಬರೆಯೋದಕ್ಕೆ ಈ ಕಾವ್ಯ ಬಿಟ್ಟಿಲ್ಲ. ನಾವು ತುಂಬಾ ಅಶಾಂತ ಸಂತರ ರೀತಿಯಲ್ಲಿ ಬದುಕ್ತಾ ಇರುವ ಕವಿಗಳು. ಅಶಾಂತ ಸಂತ ಅಂತ ಯಾಕೆ ಕರಿತೀನಿ ಅಂದ್ರೆ, ಎಷ್ಟು ಸಮಾಜದ ಬಗೆಗೆ ನಮಗೆ ಆಕ್ರೋಶ ಇದೆ ಅಂದ್ರೆ, ಆಕ್ರೋಶ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ನಾವು ಆ ರೀತಿ ಆಕ್ರೋಶಿತರಾಗಿಲ್ಲ. ಆದರೆ ಈ ಸಾಮಾಜಿಕ ವಾತಾವರಣ ಅಂತ ಆಕ್ರೋಶವನ್ನು ನಮ್ಮೊಳಗೆ ಉಂಟು ಹಾಕಿದೆ, ಉಂಟು ಮಾಡ್ತಾ ಇದೆ. ಇದು ಬಹಳ ಮಹತ್ವದ ಪ್ರಶ್ನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬುದ್ಧಯಾನ ಪುಸ್ತಕವನ್ನ ತಂದಿದ್ದಾರೆ ಅಗ್ರಹಾರ ಕೃಷ್ಣಮೂರ್ತಿಯವರು, ತುಂಬಾ ವಿವರವಾಗಿ ಅದರ ಬಗ್ಗೆ ಮಾತನಾಡಿದರು. ನಮಗೆ ಆ ಪುಸ್ತಕದ ಪೂರ್ಣ ಸಾರಾಂಶ ಎಲ್ಲ ಗೊತ್ತಾಗುವಷ್ಟರ ಮಟ್ಟಿಗೆ ಅವರು ನಮಗೆ ತಿಳಿಸಿದ್ದಾರೆ. ಈ ಬುದ್ಧಯಾನದ ಹಿಂದ್ಗಡೆ ಒಂದು ಬಹಳ ದೊಡ್ಡ ತತ್ವಜ್ಞಾನ ಇದೆ. ಅದು ಕೇವಲ ಧಾರ್ಮಿಕ ಚಿಂತನೆಯ ಗ್ರಂಥ ಅಲ್ಲ. ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಒಪ್ಪಿಕೊಳ್ಬೇಕಾದ್ರೆ ಅದೊಂದು ಬೌದ್ಧಿಕ ಚಿಂತನೆ ಅನ್ನುವ ಕಾರಣಕ್ಕೆ ಒಪ್ಪಿಕೊಂಡ್ರೆ ಹೊರತು ಅದೊಂದು ಧಾರ್ಮಿಕ ಚಿಂತನೆ ಅನ್ನೋ ಕಾರಣಕ್ಕೆ ಒಪ್ಪಿದವರಲ್ಲ. ಅವರು ಹೇಳುವ ಬಹಳ ಮುಖ್ಯವಾದ ಮಾತು, ಯಾವ ಧರ್ಮ ಮನುಷ್ಯ ಮತ್ತು ಮನುಷ್ಯರ ನಡುವಿನ ಸಂಬಂಧವನ್ನು ಪ್ರತಿಪಾದನೆ ಮಾಡ್ತದೆ ಅದು ನಿಜವಾದ ಮನುಷ್ಯ ಧರ್ಮ ಆಗಬೇಕು. ಮುಕ್ತಿ ಮತ್ತು ಮನುಷ್ಯನ ನಡುವಿನ ಸಂಬಂಧ ಯಾರಿಗೂ ಕಾಣದಿರುವುದು. ನನಗೆ ಮುಕ್ತಿ ಸಿಗ್ತದೆ, ಆ ಮುಕ್ತಿಗೋಸ್ಕರ ನಾನು ಇದೆಲ್ಲ ಜೀವನವನ್ನು ನಡೆಸ್ತಿದ್ದೇನೆ ಅಂತ ಹೇಳೋರಿಗೆ ಮುಕ್ತಿಯ ದರ್ಶನವೂ ಆಗಲ್ಲ, ಆ ಮುಕ್ತಿಯ ಪರಿಕಲ್ಪನೆ ಕೂಡ ಅವರಿಗೆ ಇರುವುದಿಲ್ಲ. ಅದೊಂದು ಭ್ರಮೆ. ವಿಶೇಷವಾಗಿ ಹಿಂದೂ ಧರ್ಮ ಮುಕ್ತಿಯ ಬೋಧನೆಯನ್ನು ಮಾಡುತ್ತದೆ, ಲೌಕಿಕದ ಸಂಗತಿಗಳಿಗೆ ತದ್ವಿರುದ್ಧವಾಗಿ ನಿಂತಿರುವ ಧರ್ಮ. ನಮ್ಮೆಲ್ಲರಿಗೂ ಇರುವ ಆಕ್ರೋಶ ಏನು ಅಂದ್ರೆ, ನಮಗೆಲ್ಲ ಅನಿಸ್ತದೆ ಎಷ್ಟೋ ಸಾರಿ, ಕಾವ್ಯದ ಸೌಂದರ್ಯವನ್ನು ನಾವು ಎಷ್ಟು ಸವಿಬೇಕಾಗಿತ್ತೋ ಅಷ್ಟು ಸವಿಯಲಾಗದೆ ಆ ದುಃಖವನ್ನು ನಾವು ಉಣಬಡಿಸುತ್ತಿದ್ದೇವೆ ಅಂತ ಅನಿಸ್ತಾ ಇದೆ.
ಕಾವ್ಯ ದುಃಖ ಇದೆಯಲ್ಲ, ಜಾತಿಯ ಅಸಮಾನತೆಯನ್ನು ಕುರಿತದ್ದು, ಧಾರ್ಮಿಕ ಅಸಮಾನತೆಯನ್ನು ಕುರಿತದ್ದು, ನನಗಾಗಿ ದೇವಸ್ಥಾನ ಇಲ್ಲದೆ ಇರತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋದಾಗಲೆಲ್ಲ ಏಟು ತಿಂದದ್ದು ಮತ್ತು ದೇವಸ್ಥಾನಕ್ಕೆ ಹೋಗುವ ಪ್ರಯತ್ನ ಮಾಡಿದಾಗಲೆಲ್ಲ ಘರ್ಷಣೆಗಳಾದದ್ದು, ಇದು ಸಾವಿರಾರು ವರ್ಷಗಳ ಈ ದೇಶದ ಇತಿಹಾಸ ಇದೆಯಲ್ಲ, ಇದು ನಮ್ಮನ್ನ ಕಾವ್ಯ ಬರೆಯೋದಕ್ಕೆ ಪ್ರೇರಣೆ ಮಾಡಿದ ಸಂಗತಿ. ಅಸ್ಪೃಶ್ಯತೆ ನಮ್ಮ ಕಾವ್ಯದ ಹರಳು. ಇನ್ನೆಷ್ಟು ಕಾಲ ಇದನ್ನು ಬರೀಬೇಕು ಅಂತ ಅನಿಸ್ಬಿಟ್ಟಿದೆ. ಈಗ ಬರೆಯುತ್ತಿರುವ ಎಲ್ಲರನ್ನ ನೋಡಿ ನೀವು, ಸುಬ್ಬು ಇರ್ಬೋದು, ಚಿನ್ನಸ್ವಾಮಿ ಅವರು ಇರ್ಬೋದು, ಈ ಎಲ್ಲ ಕವಿಗಳನ್ನ ನೋಡಿದ್ರೆ ಅವರ ಜೀವನದ ಬಹಳ ದೊಡ್ಡ ಆಘಾತ ಅಸ್ಪೃಶ್ಯತೆಯ ಪೆಟ್ಟು. ಅದನ್ನು ಮೀರಿ ನಾವು ಹೊರಬರಕ್ಕೆ ಇವತ್ತಿಗೂ ಸಾಧ್ಯ ಆಗಿಲ್ಲ. ನೀವು ಬಹಳ ತತ್ವಜ್ಞಾನಿ ಇರ್ಬೋದು, ಬಹಳ ದೊಡ್ಡ ವಿದ್ವಾಂಸ ಇರ್ಬೋದು, ಬಹಳ ದೊಡ್ಡ ದೇಶವ ಮೆಚ್ಚುವ ನೇತಾರನಾಗಿರ್ಬೋದು, ಆದರೆ ಆ ಅಸ್ಪೃಶ್ಯತೆಯ ಪೆಟ್ಟು ನಿಮ್ಮನ್ನ ಬಿಟ್ಟು ಹೊರಗೆ ಕಳಿಸುವ ಪ್ರಯತ್ನವನ್ನು ಇವತ್ತಿನವರೆಗೂ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಆದ್ರಿಂದ ನನಗನ್ನಿಸ್ತದೆ, ಈ ಕಾವ್ಯ, ಈ ಸಾಹಿತ್ಯ, ಈ ಕಥೆ ಇವೆಲ್ಲವೂ ನಮ್ಮನ್ನ ಈ ಅಸ್ಪೃಶ್ಯತೆಯ ಬಲೆಯೊಳಗೆ ಸಿಕ್ಕಿ ಹಾಕಿಸ್ಬಿಟ್ಟಿವೆ, ಜಾತಿಯ ಬಲೆಯೊಳಗೆ ತಗಲಾಕ್ಬಿಟ್ಟಿವೆ. ನಾವು ಅದನ್ನು ಬಿಟ್ಟು ಹೊರಗೆ ಬಂದು ಲೋಕದ ಸೌಂದರ್ಯವನ್ನು ನೋಡೋಕ್ಕಾಗಲೇ ಇಲ್ವಲ್ಲಪ್ಪ ಅಂತ ಅನ್ನೋ ದುಃಖ ಈ ವಯಸ್ಸಿನಲ್ಲಿ ಕೂಡ ನನಗೆ ಇದೆ. ಇದು ಚಿನ್ನಸ್ವಾಮಿಯವರ ದುಃಖ ಕೂಡ ಅಂತ ನನಗೆ ಅನಿಸ್ತದೆ. ಮತ್ತೆ ಯಾವಾಗ ಇದ್ರ ಬಿಡುಗಡೆ? ಬುದ್ಧಯಾನದಂತ ನನಗೆ ಬಹಳ ಸರಳವಾಗಿ ಬುದ್ಧಯಾನವನ್ನು ಎಲ್ಲರಿಗೂ ತಲುಪಿಸಬೇಕು ಅನ್ನೋದು ಬಹಳ ಸರಿಯಾದ ಕ್ರಮ. ನಿಜವಾಗ್ಲೂ ಬೌದ್ಧ ಧರ್ಮವನ್ನು ಜನರ ನಡುವೆ ತೆಗೆದುಕೊಂಡು ಹೋಗುವ ಸರಿಯಾದ ಮಾರ್ಗ ಯಥಾವತ್ ಪಾಲಿ ಭಾಷೆಯ ಅನುವಾದ ಅಲ್ಲ. ಈ ಹೊತ್ತಿನ ಸಂಗತಿಗಳಿಗೆ ಮುಖಾಮುಖಿಯಾಗುವುದು ಬೌದ್ಧ ಧರ್ಮದ ಮೊದಲ ಆದ್ಯತೆ ಆಗಬೇಕು. ನೀವು ಹೇಳಿದ ಸರಿ ಚಿನ್ನಸ್ವಾಮಿ, ಬಹಳ ಜನ ಬೌದ್ಧ ಧರ್ಮವನ್ನ ಅನುವಾದ ಮಾಡಿರ್ತಕ್ಕಂಥವ್ರ ಪುಸ್ತಕಗಳನ್ನು ಓದಿದ್ರೆ ತಳೆ ಬುಡ ಕೂಡ ಅರ್ಥ ಆಗೋದಿಲ್ಲ. ಇದೇನು ಇಷ್ಟು ಕಬ್ಬಿಣದ ಕಡಲೆ ಅಂತ ಬಹಳ ಜನರಿಗೆ ಅನಿಸ್ತದೆ. ಎಲ್ಲಿಯವರೆಗೆ ನಾವು ಅದು ಸರಳೀಕರಣಗೊಳಿಸೋದಿಲ್ಲ, ಜನರ ನಮ್ಮ ಸಮಸ್ಯೆಗಳಿಗೆ ಉತ್ತರ ಇದು ಅಂತ ಹೇಳೋಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಯವರೆಗೆ ನನಗೆ ಇನ್ನೂ ಒಂದು ಕ್ಷಣ ಮುಂದೆ ಹೋಗಿ ಹೇಳ್ತಿದ್ದೀನಿ, ಪ್ರಾರ್ಥನೆ ಮಾಡಿದ ನಮ್ಮ ಸ್ನೇಹಿತರುಗಳು ಏನು ಪಾಲಿ ಭಾಷೆಯ ಪ್ರಾರ್ಥನೆಯನ್ನು ಮಾಡಿದ್ರು, ಅದನ್ನು ಕನ್ನಡೀಕರಿಸಿ ಪ್ರಾರ್ಥನೆ ಮಾಡುವ ಕ್ರಮವನ್ನು ಜಾರಿಗೊಳಿಸಬೇಕು ಅಂತ ನನಗೆ ಅನಿಸ್ತಾ ಇದೆ. ಇದು ಅಗತ್ಯ ಅಂತ ಅನಿಸ್ತಿದೆ ನನಗೆ. ಅದನ್ನು ಮಾಡದೆ ಹೋದರೆ ನೀವು ಕರ್ನಾಟಕದ ಸಾಮಾನ್ಯ ಕನ್ನಡಿಗರಿಗೆ ತಲುಪಿಸೋದಕ್ಕೆ ಸಾಧ್ಯ ಆಗಲ್ಲ ಅಂತ ನನಗೆ ನನ್ನ ತುಂಬಾ ಇಷ್ಟವಾದ ಸಂಗತಿಯನ್ನು ಹೇಳ್ತಿದ್ದೆ.
ನಾವೆಲ್ಲ ದಲಿತ ಬಂಡಾಯ ಸಾಹಿತ್ಯ ಹುಟ್ಟಿದಾಗ ಬರೆಯೋದಕ್ಕೆ ಆರಂಭ ಮಾಡಿದವರು. ಚಿನ್ನಸ್ವಾಮಿಯವರಾಗಲಿ, ನಾನಾಗಲಿ, ನಮ್ಮ ಅನೇಕ ಗೆಳೆಯರು ದಲಿತ ಚಳುವಳಿ ಹುಟ್ಟಿದಾಗ ಪುಷ್ಪ ಅವರು ಹೇಳಿದಾಗೆ ಸಿದ್ಧಲಿಂಗಯ್ಯನವ್ರ ಮಾದರಿ ಆಕ್ರೋಶ ಅದು ಸರಿಯಾದದ್ದೇ, ಯಾಕಂದ್ರೆ ಆ ಕಾಲದ ಅಗತ್ಯ. ಆದರೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಕಾವ್ಯವನ್ನ ಆಕ್ರೋಶದಿಂದ ತಪ್ಪಿಸಿ ಬರೀಬೇಕಾದಂಥ ಅನಿವಾರ್ಯತೆ ಇತ್ತು. ಹಾಗೆ ಬರೀದೇ ಇದ್ರೆ ನಾವು ಕೇವಲ ಹಿಂಬಾಲಕರಾಗ್ತಿದ್ವಿ, ಅಥವಾ ನಮ್ಮ ಕಾವ್ಯಗಳಿಗೆ ಪ್ರತ್ಯೇಕವಾದ ಅಸ್ತಿತ್ವ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ಆಗ ಬರೆಯುವ ಎಲ್ಲ ಕವಿಗಳು ಬರೀ ದಲಿತ ಬಂಡಾಯ ಗುಂಪಿನ ಅಥವಾ ದಲಿತ ಬಂಡಾಯದ ಸಮುದಾಯಕ್ಕೆ ಸೇರಿದವರು ಅಂತಲ್ಲ, ಕನ್ನಡದ ಎಲ್ಲ ಲೇಖಕರು ಅದೇ ರೀತಿ ಬರೆಯುವ ಹವ್ಯಾಸಕ್ಕೆ ತೊಡಗಿಕೊಂಡಿದ್ದರು. ಶಿವರುದ್ರಪ್ಪನವರ ಆದಿಯಾಗಿ ಶಿವರುದ್ರಪ್ಪನವರ ಮೇಲೆ ಕೂಡ ಬಂಡಾಯದ ಪ್ರಭಾವ ಎಷ್ಟಿತ್ತು ಅಂದ್ರೆ, ಅವರು ಸಾಂಪ್ರದಾಯಿಕವಾಗಿ ಬರೆದ ಕವಿತೆಗಳು, ಆ ಕಾಲದಲ್ಲಿ ಬದಲಾವಣೆಯಾಗಿ ಬರೆದ ಕವಿತೆಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತದೆ, ಅವರು ಕೂಡ ಆಕ್ರೋಶದ ಬರಹದಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಾಗಲಿಲ್ಲ. ಇನ್ನ ಸಾಮಾನ್ಯ ಕವಿಗಳು ಪಾಡಿಲ್ಲ. ಆದರೆ ಅಂತ ಆಕ್ರೋಶದಿಂದ ತಪ್ಪಿಸಿಕೊಂಡು ಬರೆಯುವ ಕ್ರಮ, it was a challenging task for these poets. ಈ ಕವಿಗಳಿಗೆ ಅದು ಬಹಳ ದೊಡ್ಡ ಚಾಲೆಂಜ್ ಆಗಿತ್ತು. ಆ ಚಾಲೆಂಜನ್ನು ನಿಭಾಯಿಸಿದವರು ಬಹಳ ಕಡಿಮೆ ಜನ. ನಿಭಾಯಿಸುವುದು ಎಲ್ಲರಿಗೂ ಸಾಧ್ಯ ಆಗಲಿಲ್ಲ, ಅದೇ ದಾರಿಯಲ್ಲಿ ಮುಂದುವರೆದು. ನನಗೆ ಬಹಳ ಜನ ಕೇಳುವ ಪ್ರಶ್ನೆ, ಇಂಥ ಆಕ್ರೋಶದಲ್ಲಿಯೂ ನೀವು ಹೀಗೆ ಬರೆಯೋದಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ. ಬಹಳ ದೊಡ್ಡ ವಿಮರ್ಶಕರು, ಕನ್ನಡದ ವಿಮರ್ಶಕರು ಒಂದು ಪ್ರಶ್ನೆ ಕೇಳ್ತಾರೆ, ಎಷ್ಟು ವರ್ಷ ಈ ದುಃಖವನ್ನೇ ಬರ್ಕೊಂಡು ಕೂತಿರ್ತೀರಿ ನೀವು? ಎಷ್ಟು ವರ್ಷ ಅಸ್ಪೃಶ್ಯತೆಯ ಈ ಸಂಕಟಗಳನ್ನು ಬರೀತಾ ಕೂತಿದ್ದೀರಿ ನೀವು? ಜೀವನ ಇದರ ಆಚೆಗೂ ಇದೆಯಲ್ಲ, ಆ ವಿಚಾರಗಳ ಬಗ್ಗೆ ಬರೆಯೋದಕ್ಕೆ ನಿಮ್ಗೆ ಯಾಕೆ ಸಾಧ್ಯ ಆಗಿಲ್ಲ? ಯಾವಾಗ ಬರೀತೀರಿ? ಈ ಪ್ರಶ್ನೆಯನ್ನ ಕನ್ನಡದ ಬಹುದೊಡ್ಡ ವಿಮರ್ಶಕರು ಕೇಳಿದ್ದಾರೆ, ಬರೆದಿದ್ದಾರೆ. ನನಗನ್ನಿಸ್ತಿದೆ, ಎಲ್ಲಿಯವರೆಗೆ ಇದು ಕೋಳಿ ಮತ್ತು ಮೊಟ್ಟೆಯ ಪ್ರಶ್ನೆ, ಕೋಳಿ ಮೊದಲು ಮೊಟ್ಟೆ ಪ್ರಶ್ನೆ ಅನ್ನುವ ಪ್ರಶ್ನೆ ಇದೆ. ಎಲ್ಲಿಯವರೆಗೆ ಈ ಜಾತಿಯ ಸಮಾನತೆಯ ಅಸ್ಪೃಶ್ಯತೆಯ ಸಂಕಟಗಳು ಕೊನೆಯಾಗೋದಿಲ್ಲ, ಅಲ್ಲಿಯವರೆಗೆ ಆ ಸಮುದಾಯದಿಂದ ಬಂದ ಕವಿಗಳು ತಮ್ಮ ಹೂರಣವನ್ನ ಬೇರೆ ರೀತಿಯಿಂದ ಆಯ್ಕೆ ಮಾಡಿ ಬರೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಿಂದಿನ ತಲೆಮಾರು ನೋಡಿದ್ರು, ಆಹಾ ರಾಘವೇಂದ್ರ ನಿನ್ನಿಂದ ಮುಕ್ತಿಯಪ್ಪ ಅಂತ ಬರೆದಿದ್ದಾರೆ. ನಮಗೆ ಅಕ್ಷರ ಜ್ಞಾನ ಬಂದ ಮೇಲೆ ನಾನು ಅಕ್ಷರ ದೇವರು ಅಂತ ಕರೆಯೋದು, ನನ್ನ ಕವಿತೆಗಳಲ್ಲೂ ಅಕ್ಷರ ದೇವರೇ. ನಮ್ಮ ಪಾಲಿನ ದೇವರು ರಾಘವೇಂದ್ರ ಮೂರ್ತಿ ತಿರುಪತಿ ತಿಮ್ಮಪ್ಪ ಅಲ್ಲ, ಅಕ್ಷರವೇ ನಮ್ಮ ಪಾಲಿನ ದೇವರು. ಈ ಅಕ್ಷರ ದೇವರ ಮೂಲಕ ನಾನು ಪ್ರಯಾಣ ಮಾಡುವಾಗ ನಾನು ನೋಡಬೇಕಾದ ಸಂಗತಿ ನನ್ನ ಸಂಕಷ್ಟಗಳೇ ಹೊರತು ಆ ತೃಪ್ತಿಯ ಭಾವ ಬರೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಯಾವಾಗ ಹೆಚ್ಚು ಡಿಸ್ಟರ್ಬ್ಡ್ ಆಗ್ತಾನೆ, ಯಾವಾಗ ಅತೃಪ್ತನಾಗ್ತಾನೆ, ಅನೇಕ ಸಂತರು, ಬುದ್ಧದೇವ ಒಬ್ಬ ಸಂತ, ಸರ್ವಸಂಗ ಪರಿತ್ಯಾಗ ಮಾಡಿ ಹೊರಗೆ ಹೋದವನು, ರಾಜನಾಗಬೇಕಾದವನು ಬಿಟ್ಟು ಹೊರಗೆ ಹೋದವನು. ಅವನ ಮನಸ್ಸಿನ ತುಂಬ ಅಷ್ಟೊಂದು ಅಶಾಂತಿಯ ಭೂತ ತುಂಬಿಕೊಂಡಿದೆ ಅಂದ್ರೆ ನಾವು ಅಕ್ಷರವನ್ನು ಕಲಿತವರು ಶಾಂತವಾಗಿರುವುದಕ್ಕೆ ಹೇಗೆ ಸಾಧ್ಯ ಅಂತ. ಆದ್ರಿಂದ ನಾವು ಈ ಕಾಲಮಾನದಲ್ಲಿ ಬರೆದ ಕವಿಗಳೆಲ್ಲರೂ ಅಶಾಂತ ಸಂತರೇ ಹೊರತು ಆ ಆಕ್ರೋಶವನ್ನ ಬಿಡಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ಬರೆದವರಲ್ಲ. ಆಕ್ರೋಶದ ಆಚೆಗೆ ಕಾವ್ಯ ಧರ್ಮವನ್ನು ಪಾಲಿಸಬೇಕಲ್ಲ. ಕಾವ್ಯಕ್ಕೆ ಒಂದು ಪರಂಪರೆ ಇದೆ. ಆ ಕಾವ್ಯ ಧರ್ಮ ದಲಿತ ಕಾವ್ಯ ಆರಂಭ ಆದ್ಮೇಲೆ ಕನ್ನಡದಲ್ಲಿ ಕಾವ್ಯ ಧರ್ಮದ ಕಾವ್ಯ ಮೀಮಾಂಸೆಯ ಬದಲಾವಣೆ ಆಗ್ಬೇಕಾದ ಸ್ಥಿತಿ ಬಂದ್ಬಿಡ್ತು. ಕಾವ್ಯ ಮೀಮಾಂಸೆಗೆ ಇದ್ದ ಮಾನದಂಡಗಳೆಲ್ಲ ತಿರುಮುರುಗಾಗೋದಕ್ಕೆ ಶುರುವಾಯಿತು. ಅದಕ್ಕೆ ಚಿನ್ನಸ್ವಾಮಿ ಕೂಡ ಕಾರಣಕರ್ತರು, ಹನುಮಂತಯ್ಯ ಕೂಡ ಕಾರಣಕರ್ತರು, ಈಗ ಬರೀತಿರ್ತಕ್ಕಂಥ ಇವತ್ತಿನ ಬರವಣಿಗೆ ಮಾಡ್ತಿರ್ತಕ್ಕಂಥವ್ರು ಕಾರಣಕರ್ತರು. ಯಾಕೆ ಅಂದ್ರೆ ಸಾಹಿತ್ಯ ಕಾವ್ಯದ ಸೌಂದರ್ಯ ಮೀಮಾಂಸೆಯನ್ನ ಇಟ್ಕೊಂಡು ದಲಿತ ಕಾವ್ಯವನ್ನ ವಿಮರ್ಶೆ ಮಾಡಕ್ ಹೊರಟ್ರೆ ವಿಮರ್ಶಕ ತಬ್ಬಿಬ್ಬಾಗಿರ್ತಾನೆ. ಈ ವಿಮರ್ಶೆ ಇದಕ್ಕೆ ಎಲ್ಲೋ ಸೂಟ್ ಆಗ್ತಾ ಇಲ್ವಲ್ಲ ಮಾರಾಯ ಅಂತ ಅವನು ಅನ್ಸಕ್ ಶುರುವಾಗುತ್ತೆ. ಆದ್ರಿಂದ ಕಾವ್ಯ ಮೀಮಾಂಸೆಯನ್ನೇ ಬದಲು ಮಾಡುವ ಪ್ರಯೋಗವನ್ನು ಮಾಡಿದವರು ಕನ್ನಡದ ಕವಿಗಳು. ನಾನು ಇನ್ನೂ ಒಂದು ಮಾತನ್ನು ಹೇಳ್ತೀನಿ. ಇವತ್ತು ಕನ್ನಡದ ಪಠ್ಯಪುಸ್ತಕಗಳನ್ನು ತೆಗೆದು ನೋಡಿದ್ರೆ ಅನೇಕ ದಲಿತ ಕವಿಗಳ ಕಾವ್ಯ ಪಠ್ಯ ಆಗಿದೆ, ಅನೇಕ ಕವಿಗಳ ಪಠ್ಯ. ಅದನ್ನು ನೀವು ದಲಿತ ಕಾವ್ಯ ಅಂತ ಕರಿಬೇಕಾಗಿಲ್ಲ, ಕನ್ನಡ ಕಾವ್ಯ ಅಂತೇಳಿ ಕನ್ನಡ ವಿಮರ್ಶಕರು, ಕನ್ನಡ ಲೋಕ ಒಪ್ಕೊಂಡಾಗಿದೆ. ಇದು ನಮ್ಮೆಲ್ಲರ ಕಾವ್ಯ ಅಂತ ಹೇಳ್ತಿದ್ದಾರೆ. ದಲಿತ ಸಮುದಾಯದಿಂದ ಬಂದು ಕವಿ ಬರೆದಿರ್ಬೋದು, ಅಸ್ಪೃಶ್ಯತೆಯನ್ನು ಕುರಿತು ಬರೆದಿರ್ಬೋದು, ಜಾತಿ ವ್ಯವಸ್ಥೆಯನ್ನು ಕುರಿತು ಬರೆದಿರ್ಬೋದು, ಅಥವಾ ಅಸಮಾನತೆಯನ್ನು ಕುರಿತು ಅವನು ಬರೆದಿರ್ಬೋದು. ಆದರೆ ಅದು ಕನ್ನಡ ಕಾವ್ಯದ ಮುಖ್ಯ ಪಠ್ಯಗಳಿವು ಅಂತ ಹೇಳಿ ನಮ್ಮ ಶಾಲೆಯ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳು ಆ ಪಠ್ಯವನ್ನು ಓದುವ ಕ್ರಮಕ್ಕೆ ಧಾವಿಸಿದ್ದಾರೆ. ಇದು ಕನ್ನಡದ ಹಿರಿಮೆಯೂ ಹೌದು, ನಮ್ಮ ಹೆಚ್ಚುಗಾರಿಕೆಯೂ ಹೌದು. ನಾನು ಎಷ್ಟೇ ಅಶಾಂತನಾಗಿ ಕವಿ ಬರೆದಿದ್ರೂ ಕೂಡ ತನ್ನನ್ನು ತಾನು ಸಂಘರ್ಷಕ್ಕೆ ಒಡ್ಡಿಕೊಂಡು ಸಮಾಜಮುಖಿ ಆಗಬೇಕಾಗಿದ್ದವನು ಸಮಾಜದ ಜೊತೆಗೆ ಸಂಘರ್ಷಕ್ಕೆ ಇಳಿದಿರುವ ಕಾಲಮಾನದಲ್ಲಿ ಆ ಪಠ್ಯವನ್ನ, ಆ ವಿಷಯವನ್ನು ಒಪ್ಪಿಕೊಂಡು ಇದು ನನ್ನ ಕಾವ್ಯ, ಇದು ನಮ್ಮ ಕಾಲಮಾನದ ಕಾವ್ಯ, ನಮ್ಮ ಕನ್ನಡಿಗರ ಕಾವ್ಯ ಅಂತ ಮೆಚ್ಚಿ ನಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಓದೋ ಸ್ಥಿತಿ ಬಂದಿದೆಯಲ್ಲ, ಇದು ಎಲ್ಲ ದಲಿತ ಕವಿಗಳಷ್ಟೇ ಅಲ್ಲ, ಕನ್ನಡ ಕಾವ್ಯಲೋಕದ ವಿಮರ್ಶಕರು ಮತ್ತು ಅದನ್ನು ಆಹ್ವಾನಿಸುವ, ಆಸ್ವಾದಿಸುವ ಜನರ ವಿಶಾಲವಾದ ಮನಸ್ಥಿತಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹಿಂದೂ ಧರ್ಮ ಬೌದ್ಧ ಧರ್ಮಕ್ಕೆ ಬಹಳ ಅಜಗಜಾಂತರವಾದ ವ್ಯತ್ಯಾಸ ಇದೆ. ಬೌದ್ಧ ಧರ್ಮದ ಪ್ರಚಾರ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡಿಬೇಕಾಗಿದೆ.
ಮನೆ ಮನೆಗೆ ತಲುಪಬೇಕಾಗಿದೆ. ಅದು ಮೊದಲು ಗುಡಿಸಲುಗಳಿಗೆ ತಲುಪಬೇಕಾಗಿದೆ. ಇವತ್ತು ದಲಿತ ಸಮುದಾಯದ ಜನರೇ ಹೇಗಾಗಿದ್ದಾರೆ, ಸ್ವಲ್ಪ ಸುಸ್ಥಿತಿಗೆ ಬಂದ್ರೆ ಅವರು ಪೂರ್ಣ ಪ್ರಮಾಣದಲ್ಲಿ ಮನುವಾದಿಗಳಾಗಿ ಪರಿವರ್ತನೆ ಹೊಂದಿಬಿಟ್ಟಿದ್ದಾರೆ. ನನಗೆ ಬಹಳ ದುಃಖ ಆಗೋದು, ಈ ಮನುವಾದವನ್ನು ಬಿಡಿಸಿಕೊಳ್ಳಬೇಕು ಅಂತ ಪ್ರಯತ್ನ ಮಾಡಿರೋರು ನಾವೆಲ್ಲರೂ ಅಲ್ಪಸಂಖ್ಯಾತರು. ನಮ್ಮ ಮನೆಗಳಲ್ಲೇ ಪರಿವರ್ತನೆ ಮಾಡೋಕ್ಕಾಗದಿರೋ ಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಒಟ್ಟು ಸಮಾಜ ಅಷ್ಟು ಪ್ರಭಾವ ಬೀರ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಸಮುದಾಯವನ್ನಲ್ಲ, ಇಡೀ ಸಮಾಜವನ್ನು ಬೌದ್ಧ ಧರ್ಮದ ಕಡೆಗೆ ಕೊಂಡು ಹೋಗಬೇಕು, ಅದು ನಿಜವಾದ ಮನುಷ್ಯ ಧರ್ಮ ಅಂತ ಪ್ರಯತ್ನ ಮಾಡಿದವರು. ಬಹಳ ಜನ ವಿವೇಕಿಗಳು ಭಾರತದಲ್ಲಿ ಹೌದು ಅಂತ ಒಪ್ಪಿಕೊಂಡು, ಅದರಲ್ಲಿ ಏನೋ ಅನುಮಾನ ಇಲ್ಲ. ಆದರೆ ಮನುಧರ್ಮದ ಕಬಂಧ ಬಾಹುಗಳು ಎಷ್ಟು ತೀವ್ರವಾಗಿವೆ ಅಂದರೆ, ಬುದ್ಧನನ್ನ ಭಾರತದಿಂದ ಹೊರಗಾಕಿ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಬುದ್ಧ ವಿಜೃಂಭಿಸ್ತಿದ್ದಾರೆ. ನಮ್ಮ ಸ್ನೇಹಿತರೊಬ್ಬರು ಮಹೇಶ್ ಕೂಟಿಯಾರೆ, ವಿಯೆಟ್ನಾಮಿಂದ ಬಂದೆ ನಾನು ರಾತ್ರಿ. ಅಲ್ಲಿ ಏನು ಬುದ್ಧನ ವಿಹಾರಗಳು, ಬುದ್ಧನ ಚಿತ್ರಗಳು, ಬುದ್ಧನ ಪ್ರತಿಮೆಗಳು ಅಷ್ಟೊಂದು ನಮಗೆ ಕಣ್ಣ ಆನಂದವಾಗುತ್ತೆ ನೋಡೋದಕ್ಕೆ. ನಾನು ಆನಂದ ಕುಂದಿನಾಗಿದ್ದೇನೆ ನೋಡ್ಕೊಂಡು ಬಂದು ವಿಯೆಟ್ನಾಂನಲ್ಲಿ, ಜಪಾನ್ನಲ್ಲಿ, ಚೀನಾದಲ್ಲಿ ಹೇಳ್ತಾರೆ. ಆದರೆ ಯಾವ ಬುದ್ಧ ಪಾಟಲಿಪುತ್ರದಲ್ಲಿ ಅರಮನೆಯನ್ನು ಬಿಟ್ಟು ಜನರ ಸಂತುಷ್ಟಿಗಾಗಿ ಹೊರಗೆ ಬಂದೋ ಅವನನ್ನ ಜನರ ಮನಸ್ಸಿನಿಂದ ಅಲ್ಲ, ಈ ಭೂಭಾಗದಿಂದಲೇ ಹೊರಗೆ ಹಾಕಿದ ಕೀರ್ತಿ ನಮ್ಮೆಲ್ಲರದು. ಇದಕ್ಕೇನ್ ಮಾಡಬೇಕು ಅಂತ ಯೋಚನೆ ಮಾಡುವ ಕಾಲ. ಸಾಹಿತ್ಯದ ಚರ್ಚೆ ಇದನ್ನ ಹೇಗೆ ನಾವು ಮತ್ತೆ ಹೊರಗೆ ತರುವುದು ಅದನ್ನ ನೋಡಬೇಕಾಗಿದೆ. ಚಿನ್ನಸ್ವಾಮಿಯವರ ಕಾವ್ಯವನ್ನು ಕುರಿತು ಬಹಳ ಒಳ್ಳೆಯ ಮಾತುಗಳನ್ನ ಪುಷ್ಪ ಮತ್ತು ರಘುನಾಥ್ ಅವರು ಆಡಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ಇವತ್ತು ನಮ್ಮ ಪ್ರಬುದ್ಧ ಕವಿಗಳು, ವಿವೇಕಿ ಕವಿಗಳು, ಇತರೆ ಕವಿಗಳನ್ನು ಕುರಿತು ಆಡುವ ಮಾತುಗಳು ಇಷ್ಟು ಆರೋಗ್ಯಪೂರ್ಣವಾಗಿವೆ ಅಂತ ಹೇಳಿ ನನಗೆ ಬಹಳ ಸಂತೋಷದ ಸಂದರ್ಭ ಇದೆ. ಇಂಥ ಸಂದರ್ಭದಲ್ಲಿ ಅವರ ಕಾವ್ಯವನ್ನು ಕುರಿತು ಆಡುವ ಮಾತುಗಳು ಕೇವಲ ಅವರನ್ನಷ್ಟೇ ಕುರಿತು ಆಡುವ ಮಾತುಗಳಲ್ಲ. ನಾವೆಲ್ಲ ಯಾರು ಈ ಸಮಾಜದ ವಿರುದ್ಧ ದಿಕ್ಕಿನಲ್ಲಿ ಬಂದು ನಿಂತಿದ್ದೇವೆ, ಆ ವಿರುದ್ಧ ದಿಕ್ಕಿನಲ್ಲಿ ನಿಂತಿರುವ ಸಾಹಿತಿಗಳ ಪರವಾಗಿ ಒಂದು ಶಕ್ತಿಯನ್ನು ಕ್ರೋಢೀಕರಣ ಮಾಡುವ ಮಾತುಗಳು. ಕೇವಲ ಒಬ್ಬ ಕವಿಯನ್ನ, ಕವಿತೆಯನ್ನ ಕುರಿತು ಆಡುವ ಮಾತುಗಳು ಅಷ್ಟೇ ಅಲ್ಲ ಅವು. ಆದ್ರಿಂದ ನಾವಿವತ್ತು ಚಿಂತೆ ಮಾಡಬೇಕಾಗಿರೋದು, ಯೋಚನೆ ಮಾಡಬೇಕಾಗಿರೋದು, ಈ ಸಂತತಿಯನ್ನು ಬೆಳೆಸುವುದು ಹೇಗೆ ಅಂತ. ಇವತ್ತು ನಾನು ಹೇಳ್ತಾ ಇದ್ದೆ, ಬಹಳ ಸಾರಿ ಹೇಳಿದ್ದೀನಿ ಮಾತನ್ನ. ಅಗ್ರಹಾರ ಹೇಳ್ತಿದ್ರು, ನಾವು ದೇವರು ಧರ್ಮ ಅಷ್ಟಾಗಿ ಏನು ಪಾಲನೆ ಮಾಡೋರಲ್ಲ ಅಂತ. ನಾವೆಲ್ಲ ಈ ಸಾಹಿತ್ಯ ಲೋಕಕ್ಕೆ ಪ್ರವೇಶ ಮಾಡುವಾಗ ಧೈರ್ಯವಾಗಿ ಹೇಳ್ತಿದ್ದೋ, ಏ ಯಾವ ದೇವರು ಇಲ್ಲ ಬಿಡೋ ಮಾರಾಯ, ಸುಮ್ಮನೆ ನಮ್ಮ ಮ್ಯಾಲೆ ಗೂಬೆ ಕೂರಿಸ್ತಾ ಇದ್ದಾರೆ ಇವರು ಅಂತ ಹೇಳ್ತಿದ್ದೋ. ಇವತ್ತು ಎಂಥ ಸಾಮಾಜಿಕ ವಾತಾವರಣ ಆಗಿದೆ ಅಂದರೆ, ನಮಗೆಲ್ಲ ಭಯ ಹುಟ್ಟಿಸ್ತಾ ಇದೆ. ನಮಗೆ ಭಯ ಬಂದು ನಾವು ಯಾವ ಸ್ಥಿತಿಯಲ್ಲಿ ಯೋಚನೆ ಮಾಡ್ತಿದ್ದೀವಿ ಅಂದ್ರೆ, ಅಯ್ಯೋ ಯಾಕಪ್ಪ ಮಾತಾಡೋದು, ಅವನು ಇದ್ರೂ ಇರ್ಬೋದು, ನಾನು ಯಾಕೆ ಸಿಕ್ಕಾಕೊಳ್ಳಿ ಅನ್ನೋ ಸ್ಥಿತಿ ಬಂದಿದೆ. ಇವತ್ತಿನ ಪರಿಸ್ಥಿತಿ ಹಂಗಾಗಿದೆ. ಈ ಒಂದು ಸಣ್ಣ ಆರೋಪ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಮರೀಚಿಕೆಯಾಗಿದೆ. ಸಣ್ಣ ಮಾತನಾಡಿದ್ರೆ ನಿಮಗೆ ದೇಶದ್ರೋಹದ ಕೇಸುಗಳು ಬುಕ್ ಆಗ್ತಾ ಇವೆ. ನಿಮ್ಮನ್ನ ಜಾಮೀನಿಲ್ಲದೆ ಇರುವ ಕೇಸುಗಳಲ್ಲಿ ಬುಕ್ ಮಾಡಿ ಜೈಲಿನೊಳಗಡೆ ಹಾಕ್ತಿದ್ದಾರೆ. ಇಡೀ ಜೀವನ ದಲಿತರ, ಆದಿವಾಸಿಗಳ, ಪರಿಶಿಷ್ಟ ಪಂಗಡದವರ ಸೇವೆಯನ್ನು ಮಾಡಿದ ಮಹಾತ್ಮರುಗಳನ್ನು ಜೈಲಿನಲ್ಲಿ ಕೂರಿಸುವ ಹೀನ ಸಾಮಾಜಿಕ ಪರಿಸ್ಥಿತಿ ನಮ್ಮದಾಗಿದೆ. ಅದನ್ನೇನಾದ್ರೂ ನಾನು ಹೇಳಿದ್ರೆ ನನ್ನ ಮೇಲೆ UAPA case ಹಾಕುವಂಥ ಪರಿಸ್ಥಿತಿ ಇದೆ. ಆದ್ರಿಂದ ನಾವು ಏನು ಯೋಚನೆ ಮಾಡ್ತಿದ್ದೀವಿ, ಯಾಕಪ್ಪ ಬೇಕು, ಆ ದೇವ್ರ ಅಕಸ್ಮಾತ್ ಏನಾದ್ರು ತೀರ್ಕೊಂಡ್ರೆ ನಾನು ಯಾಕೆ ಸಿಕ್ಕಾಕೋಬೇಕು, ಇದ್ರು ಇರ್ಲಿ ಬಿಡು ಅಂತ ಸುಮ್ಮನಿರೋ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಬೌದ್ಧಯಾನದ ದಾರಿ ಇದೆಯಲ್ಲ, ಇದನ್ನ ಮನೆ ಮನೆಗೆ ಮುಟ್ಟಿಸುವ ಕೆಲಸ ಆಗುವವರೆಗೆ ಪರಿವರ್ತನೆ ಸುಲಭದ್ದಲ್ಲ, ಪರಿವರ್ತನೆ ಬಹಳ ಕಷ್ಟ. ನಮ್ಮ ಚಿನ್ನಸ್ವಾಮಿನೂ ಸರಿಯಾಗಿ ಹೇಳಿದ್ರು, ಎಷ್ಟೊಂದು ಬರ್ದಿದ್ದೀವಿ, ಏನು ಒಂದು ರೂಪಾಯಿ ಪ್ರಯೋಜನ ಆಗ್ಲಿಲ್ವಲ್ರಿ, 10 ಜನ ಬದಲಾವಣೆ ಆಗ್ತಿಲ್ಲ ಅಂತ ಅವ್ರ ಚಿಂತೆ. ಇದು ನಿಜ. ಅದು ನಾವು ಈ ನಮ್ಮ ಮನೆಗಳಲ್ಲಿ ಎಷ್ಟೋ ಮನೆಗಳಲ್ಲಿ ನೋಡಿದ್ದೀನಿ ನಾನು, ನಮ್ಮಂಥವ್ರು ಬುದ್ಧನ ಫೋಟೋ ಇಡೋದು, ನಮ್ಮ ಮನೆಯವರು ಮಕ್ಕಳು ಎಲ್ಲ ವೆಂಕಟರಮಣ ಸ್ವಾಮಿ ಫೋಟೋ, ಆಂಜನೇಯ ಫೋಟೋ ಇಡ್ತಾರೆ. ಎರಡು ಒಟ್ಟೊಟ್ಟಿಗೆ ಬುದ್ಧ ಆಂಜನೇಯ ಒಟ್ಟೊಟ್ಟಿಗೆ ಓಡ್ತಾವೆ ಇವಾಗ. ನೀವು ಗಮನಿಸಿ ಸುಮ್ಮನೆ, ಈ ಮಾತು ಸತ್ಯ ಅಲ್ವಾ ಯೋಚನೆ ಮಾಡಿ ಹೇಳಿ. ಅವ್ರ ಜೊತೆಗೆ ಅಂಬೇಡ್ಕರ್, ಬುದ್ಧನ ಇಟ್ಮೇಲೆ ಅಂಬೇಡ್ಕರ್ ಪಕ್ಕದಲ್ಲಿ ಬಿಟ್ಬಿಡೋದನ್ನ, ಆಮೇಲೆ ಆಂಜನೇಯನ ಜೊತೆಗೆ ಸೇರಿಸಿ ಆ ಓಡಿಸ್ತಾವ್ರು ಒಟ್ಟಿಗೆ. ನನಗೆ ಆ ಆಂಜನೇಯ ಸ್ಪೀಡಾಗಿ ಓಡ್ತಿದ್ದಾರೆ ಈಗ, ಎಲ್ಲ ಕಾರ್ಗಳ ಮೇಲೆ ಆಂಜನೇಯ. ಇದು ನಾವು ಏನು ನಮ್ಮ ಪ್ರಯತ್ನ ಸರಿ ಇಲ್ವೋ ಅಥವಾ ಅರ್ಥ ಮಾಡಿಸೋ ನಮ್ಮ ಮಾರ್ಗ. ಇಷ್ಟೆಲ್ಲ ಕಾವ್ಯ ಬರೆದು ಯಾರಿಗೂ ಅರ್ಥವಾಗ್ತಿಲ್ಲ ಅಂದ್ರೆ ಏನಂದ್ರೆ ಅರ್ಥ? 70 ವರ್ಷ ಆಯಿತು, ಮುಂದೆ ನಮ್ಮ ದಾರಿ ನೋಡ್ಕೋಬೇಕು ನಾವು. ಬರೆಯೋದನ್ನು ನಿಲ್ಸಕ್ಕಾಗಲ್ಲ ನಿಜ, ಕೊನೆ ಕ್ಷಣದವರೆಗೂ ಬರೆಯೋದನ್ನು ನಿಲ್ಸಕ್ಕಾಗಲ್ಲ, ಬರಿತೀವಿ. ಆದರೆ what is the result? ಈ ಪರಿಸ್ಥಿತಿಯಲ್ಲಿ, ಈ ಸಂಕಷ್ಟದ ಕಾಲದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಇಂಥ ಸಂದರ್ಭದಲ್ಲಿ ಚಿನ್ನಸ್ವಾಮಿಯವರ ಸಂತತಿ ಹೆಚ್ಚಾಗಬೇಕು, ಆ ಸಮುದಾಯದ ಸಂತತಿ ಹೆಚ್ಚಾಗಬೇಕು. ಬೌದ್ಧರನ್ನ, ಬುದ್ಧ ಗುರುವನ್ನ ಎಲ್ಲರ ಮನೆಗೆ ತಲುಪಿಸುವ ಕೆಲಸ ಆಗಬೇಕು. ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಿದ್ದೇವೆ. ಅಂಬೇಡ್ಕರ್ ಶತಮಾನ ಕಳೆಯಿತು ಅವರ ಪ್ರಯತ್ನ ಆರಂಭ ಆಗಿ. ಆದರೆ ಅದೂ ಕೂಡ ಒಂಥರ ನಿಷ್ಪ್ರಯೋಜಕವಾದ ದಾರಿಯಲ್ಲಿ ಹೋಗ್ತಿರೋ ಕಾಣ್ತದೆ. ಯಾವ ರೀತಿ ದಲಿತ ಬೌದ್ಧರು ಅಂತ ಕರೀತಾರೆ. ಆ ಬೌದ್ಧರು ಪಾಪ ದಲಿತ ಬೌದ್ಧರಾಗ್ಬಿಟ್ಟಿದ್ದಾರೆ. ಅವರಿಗೆ ಸಪರೇಟ್ ಅಸ್ಪೃಶ್ಯತೆ ಇದೆ. ನೀವು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಬಾಂಬೆಗೆ ಹೋದ್ರೆ ಉಳಿದವರು ಹೇಳ್ತಾರೆ ಅದು ದಲಿತ್ ಬುದ್ಧಿಸ್ಟ್ ಮನೆ ಅಂತ ತೋರಿಸ್ತಾರೆ, ಬುದ್ಧಿಸ್ಟ್ ಮನೆ ಅಂತ ತೋರಿಸಲ್ಲ. ಅಲ್ಲಿ ಇವತ್ತಿನ ಪರಿಸ್ಥಿತಿ ಹಿಂಗಾಗಿದೆ. ಇದನ್ನ ಈ ರೀತಿಯ ಪರಿವರ್ತನೆಗೆ ನಾವು ಇಷ್ಟೆಲ್ಲ ಮಾಡಿದ್ದು. ಆದ್ರಿಂದ ಇದೊಂದು ಸಂಘಟಿತ ಪ್ರಯತ್ನವಾಗಬೇಕು, ಬಹಳ ದೊಡ್ಡ ರೀತಿಯ ಪ್ರಯತ್ನ ಆಗಬೇಕು. ಅದಕ್ಕೆ ಈ ರೀತಿಯ ಕಾರ್ಯಕ್ರಮಗಳು ಬೀಜಾಂಕುರ ಇವನ್ನ ನಾವು ನಿರಂತರವಾಗಿ ನಡೆಸಬೇಕು. ನಿರಾಶೆಗೊಳ್ಳಬೇಕಾದ ಅಗತ್ಯ ಇಲ್ಲ. ಮತ್ತು ಈ ಹೋರಾಟದ ದೀವಿಗೆಯನ್ನ ನಮ್ಮ ಮುಂದಿನ ತಲೆಮಾರಿಗೆ ಕೊಂಡೋಗ್ಬೇಕು. ಇವತ್ತು ನನಗೆ ಬಹಳ ಸಂತೋಷ ಆಗಿದ್ದೇನು ಅಂದ್ರೆ, ಇಲ್ಲೆಲ್ಲ ಯಂಗ್ಸ್ಟರ್ಸ್ ಬಹಳ ಕೂತಿದ್ದಾರೆ ಬಂದು, ತುಂಬಾ ಸಂತೋಷ ಆಗಿದ್ದು ಅದು. ನಾವು ಯಾರ ಕಾರ್ಯಕ್ರಮಕ್ಕೆ ಹೋದ್ರು 60+ ಹೆಚ್ಚಿಗೆ ಜನ ಬಂದು ಕೂತ್ಕೋತಾರೆ. ಅವರು ಏನು ಪ್ರಯೋಜನ ಇಲ್ಲ ಪಾಪ, ಅವರೆಲ್ಲ ಮುಗಿಸ್ಕೊಂಡು ಅಯ್ಯೋ ಆಗೋಯ್ತು ಮರ ಏನ್ ಇಷ್ಟೇ, ಅವ್ರಿಗೆ ಬಿಡಕ್ಕಾಗಲ್ಲ, ಕಾರ್ಯಕ್ರಮ ಅಟೆಂಡ್ ಮಾಡ್ಬೇಕು, ಬಿಟ್ಟು ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅವರು, ಯಾಕೆ ಕಮಿಟ್ ಆಗಿಬಿಟ್ಟಿರ್ತಾರೆ.
ನಾವು ಬಂದಿದ್ದೇ ತಪ್ಪು ಹಾಗಾದ್ರೆ.
ಆದ್ರೆ ಬಹಳ ಖುಷಿಯಾದ ಸಂಗತಿ ಏನು ಅಂದ್ರೆ, ನಿಮ್ ಜೊತೆಗೆ ಇಷ್ಟು ಹೊಸ ಪೀಳಿಗೆಯವರು ಬಂದಿದ್ದಾರಲ್ಲ, ನನಗೆ ಬಹಳ ಸಂತೋಷ. ನಾನು ಯಾವ್ದಾದ್ರು ಕಾಲೇಜ್ ಫಂಕ್ಷನ್ ಕರೆದ್ರೆ ಮೊದಲು ಒಪ್ಕೊಂಡು ಹೋಗ್ತೀನಿ. ಯಾಕೆ ಅಂದ್ರೆ ಅಲ್ಲಿ ಯಂಗ್ಸ್ಟರ್ಸ್ ಸಿಗ್ತಾರೆ, ಅವ್ರ ಜೊತೆ ಮಾತಾಡಕ್ಕೆ. ಒಂದು 10 ಜನ, 1000 ಜನದಲ್ಲಿ 10 ಜನ ಟರ್ನ್ ಆದ್ರೆ, ಪರಿವರ್ತನೆ ಆದ್ರೆ ಅದು ನನ್ನ ಜೀವನ ಸಾರ್ಥಕತೆ ಅಂತ ತಿಳ್ಕೊಂಡು ಹೋಗ್ತೀನಿ ನಾನು. ಇದು ಈ ದೇಶಕ್ಕೆ ಅಗತ್ಯವಾಗಿ ಆಗಬೇಕಾಗಿರುವ ಕೆಲಸ. ಅದನ್ನ ನಾವೆಲ್ಲ ಸೇರಿ ಮುಂದುವರಿಸೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನನ್ನ ಆತ್ಮೀಯರಾದ ಚಿನ್ನಸ್ವಾಮಿ ಅವರಿಗೆ, ಅವರಿನ್ನೂ ಅನೇಕ ಕಾಲ ಆರೋಗ್ಯವಾಗಿ ಸಂತೋಷವಾಗಿ ಬದುಕಲಿ, ಅವರ ಕಾವ್ಯ ಕೃಷಿ ಮುಂದುವರಿಯಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.